ಇನ್ನು ಶೆಟ್ಟರ್ ಆಗಮನಕ್ಕೂ ಮುನ್ನವೇ Belagavi ಗೆ ಬಿಎಸ್ವೈ ದೌಡಾಯಿಸಿದ್ರು. ನಿನ್ನೆ ಸಂಜೆಯೇ ಕ್ಷೇತ್ರಕ್ಕೆ ಆಗಮಿಸಿ ಸಭೆ ನಡೆಸಿದ್ದಾರೆ ಯಡಿಯೂರಪ್ಪ. ಇವತ್ತು Jagadish Shettar Belagavi ಗೆ ಎಂಟ್ರಿ ಕೊಡ್ತಾರೆ. ಕುಂದಾನಗರಿ Belagavi ಯಲ್ಲಿ ಇವತ್ತು ಕೇಸರಿ ಪಡೆಯ ಶಕ್ತಿ ಪ್ರದರ್ಶನ ಇದೆ. Belagavi ಕಿಲ್ಲಾದಲ್ಲಿರುವ ದುರ್ಗಾದೇವಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸ್ತಾರೆ. ಚೆನ್ನಮ್ಮ ವೃತ್ತದವರೆಗೂ ಕೂಡ ಬೃಹತ್ ಬೈಕ್ ರ್ಯಾಲಿಯನ್ನ ಶೆಟ್ಟರ್ ನಡೆಸಲಿದ್ದಾರೆ. Jagadish Shettar BJPಗೆ ಗರ್ವಾಪ್ಸಿ ಆದ ಮೇಲೆ ಅವರಿಗೆ ಎಲ್ಲಿಂದ ಟಿಕೆಟ್ ಅನ್ನೋದ್ರ ಬಗ್ಗೆ ಭಾರಿ ಚರ್ಚೆಯಾಗಿತ್ತು. ನಂತರ ಹಾವೇರಿ, ಧಾರವಾಡ ಸಿಗಲಿಲ್ಲ, ಸಿಕ್ಕಿದ್ದು Belagavi. ಅಲ್ಲೂ ಕೂಡ ಭಾರಿ ವಿರೋಧ ವ್ಯಕ್ತ ಆಗಿತ್ತು. ಆದರೆ ಕೊನೆಗೂ Belagavi ಯಿಂದ Jagadish Shettar ಅವರನ್ನೇ ಅಖಾಡಕ್ಕೆ ಇಳಿಸಿದೆ bjp. ಹೀಗಾಗಿ ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರದು, ಇರುವ ಬಂಡಾಯವನ್ನ ಶಮನಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಖುದ್ದು ಬಿಎಸ್ವೈ ಎಂಟ್ರಿ ಕೊಟ್ಟಿದ್ದಾರೆ. ಶೆಟ್ಟರ್ಗೂ ಮುಂಚೆಯೇ ನಿನ್ನೆಯೇ ಆಗಮಿಸಿ ಒಂದು ಸುತ್ತಿನ ಸಭೆ ನಡೆಸಿದ್ದಾರೆ. ಯಾಕಂದ್ರೆ ಇವತ್ತು ಶಕ್ತಿ ಪ್ರದರ್ಶನ ಇದೆ. ಇವತ್ತು Jagadish Shettar ಎಂಟ್ರಿ ಕೊಡ್ತಾರೆ. ದೊಡ್ಡ ಮಟ್ಟದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. Belagavi ಕಿಲ್ಲಾದಲ್ಲಿರುವ ದುರ್ಗಾದೇವಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ನಡೆಸಿ ಚೆನ್ನಮ್ಮ ವೃತ್ತದವರೆಗೂ ಕೂಡ ಬೃಹತ್ ಬೈಕ್ ರ್ಯಾಲಿಯನ್ನ ನಡೆಸಲಿದ್ದಾರೆ ಶೆಟ್ಟರ್.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ Belagavi ಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ Belagavi ಕ್ಷೇತ್ರವೂ ಕೂಡ ಒಂದು. ಸೊ ಈಗಾಗಲೇ ಅಲ್ಲಿನ ಸ್ಥಳೀಯ bjp ನಾಯಕರು ಅಸಮಾಧಾನಗೊಂಡಿದ್ದಾರೆ Jagadish Shettar ಅವ್ರಿಗೆ ಟಿಕೆಟ್ ಸಿಕ್ತು ಅನ್ನುವಂತಹ ಹಿನ್ನೆಲೆಯಲ್ಲಿ. ಸೊ ಆ ಅಸಮಾಧಾನ ಹೋಗೋದಕ್ಕೆ ಈಗ BSY ಅವರ ಎಂಟ್ರಿ ಕೂಡ ಆಗಿದೆ. ನಿನ್ನೆ ತಡರಾತ್ರಿ ನಡೆದಂತಹ ಸಭೆ, ಆ ಸಭೆಯಲ್ಲಿ ಸಿಗ್ತಾ ಇರುವಂತಹ ಇನ್ಪುಟ್ಸ್, ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಚರ್ಚೆ ಆಯ್ತು, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, Belagavi Lok Sabha ಕ್ಷೇತ್ರದ bjp ಟಿಕೆಟ್ Jagadish Shettar ಅವರಿಗೆ ಸಿಕ್ಕಿರುವಂಥದ್ದು. 3 ದಿನಗಳ ಹಿಂದಷ್ಟೇ Jagadish Shettar ಅವರ ಹೆಸರು ಕೂಡ ಘೋಷಣೆ ಆಗಿರುವಂಥದ್ದು. 3 ದಿನಗಳ ಬಳಿಕ ಇದೀಗ Belagavi bjp ಅಭ್ಯರ್ಥಿ Jagadish Shettar ಅವರು ಇವತ್ತು Belagavi ಗೆ ಗ್ರ್ಯಾಂಡ್ ಎಂಟ್ರಿಯನ್ನು ಕೊಡ್ತಿರುವಂಥದ್ದು. ಬೆಳಗ್ಗೆ 10 ಗಂಟೆಗೆ Belagavi ಕೋಟೆಕೆರೆ ಬಳಿ ಇರತಕ್ಕಂತಹ ದುರ್ಗಾದೇವಿಗೆ Jagadish Shettar ಅವರು ಹಾಗೂ ಕುಟುಂಬ ಸದಸ್ಯರು ವಿಶೇಷ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಬಳಿಕ 5,000ಕ್ಕೂ ಅಧಿಕ ಜನರೊಂದಿಗೆ Jagadish Shettar ಅವರು ಬೈಕ್ ರ್ಯಾಲಿಯನ್ನು ಮಾಡಲಿದ್ದಾರೆ. ಕಿಲ್ಲಾಕೆರೆಯಿಂದ ಬಂದು ಏನು ಸಾಕಷ್ಟು Belagavi ಮಹಾನಗರದಲ್ಲಿರ್ತಕ್ಕಂತಹ ಮಹಾತ್ಮರ ಪುತ್ಥಳಿಗಳಿಗೆ Jagadish Shettar ಅವರು ಮಾಲಾರ್ಪಣೆಯನ್ನ ಮಾಡಲಿದ್ದಾರೆ. ಚೆನ್ನಮ್ಮ ವೃತ್ತದಲ್ಲಿರ್ತಕ್ಕಂಥ ಚೆನ್ನಮ್ಮ, ಕಿತ್ತೂರಾಣಿ ಚೆನ್ನಮ್ಮ, ಡಾಕ್ಟರ್ BR Ambedkar, Krantiveera Sangolli Rayanna, Shivaji ಪುತ್ಥಳಿ ಹಾಗೂ ಬಸವೇಶ್ವರ ಪುತ್ಥಳಿಗೆ ಏನು Jagadish Shettar ಅವರು ಮಾಲಾರ್ಪಣೆಯನ್ನ ಮಾಡಲಿದ್ದಾರೆ. ಅವರಿಗೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಸಾಥನ್ನು ಕೊಡಲಿದ್ದಾರೆ. ಯಾವಾಗ Jagadish Shettar ಹೆಸರು Belagavi ಗೆ ಮುನ್ನೆಲೆಗೆ ಬಂತು, ಅವಾಗ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಆಕ್ರೋಶಗಳು ವ್ಯಕ್ತವಾಗ್ತಾ ಇದ್ದು, ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡಬೇಕು ಅನ್ನುವಂತಹ ಕೂಗು ಕೂಡ ವ್ಯಾಪಕವಾಗಿತ್ತು. ಈ ಸಂಬಂಧ ಸಾಕಷ್ಟು ಬಾರಿ ಸ್ಥಳೀಯ ನಾಯಕರು ಸಭೆಯನ್ನು ಕೂಡ ಮಾಡಿದ್ರು.
ಹಿರಿಯ ನಾಯಕ ಡಾಕ್ಟರ್ ಪ್ರಭಾಕರ್ ಕೋರೆ ನಿವಾಸದಲ್ಲೂ ಕೂಡ ಸಭೆಯನ್ನ ಮಾಡಿದರು. ಸಭೆಯ ಬಳಿಕ ಸಭೆಗೆ ಆದ್ಯತೆ ಕೊಡಬೇಕು ಅನ್ನುವಂತಹ ಮನವರಿಕೆಯನ್ನ ರಾಜ್ಯ ಹಾಗೂ ಕೇಂದ್ರ ನಾಯಕರಿಗೂ ಕೂಡ ಮಾಡಿದರು. ಆದರೆ BSY ಅವರು ಏನು jagadish shettar ಅವರನ್ನೇ BJPಗೆ ಕರೆದುಕೊಂಡು ಬಂದಿರುವಂಥದ್ದು. ಹೀಗಾಗಿ ಅವರಿಗೆ ಎಲ್ಲಾದರೂ ಅಕಾಮಡೇಟ್ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ಏನು BS ಯಡಿಯೂರಪ್ಪನವ್ರಿಗಿತ್ತು. ಹೀಗಾಗಿ Belagaviಯಲ್ಲಿ ಅವರದೇ ಬೀಗರಾದಂತಹ ಹಾಲಿ ಸಂಸದೆ ಮಂಗಳಾ ಅಂಗಡಿ ಅವರಿಗೆ ಟಿಕೆಟ್ ಅನ್ನು ಡ್ರಾಪ್ ಮಾಡಿ ಇದೀಗ jagadish shettar ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಿರುವಂಥದ್ದು. ಯಾವಾಗ Belagaviಯಲ್ಲಿ jagadish shettar ಅವರ ಸ್ಪರ್ಧೆಗೆ ಆಕ್ರೋಶಗಳು ವ್ಯಕ್ತವಾಗ್ತಿರುವ ಹಿನ್ನೆಲೆಯಲ್ಲಿ jagadish shettar ಅವರು ಬರೋಕ್ಕಿಂತ ಮುನ್ನಾ ದಿನವೇ BSY ಅವರು Belagaviಗೆ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು.
Okay
jagadish shettar ಅವರಿಗೆ ಯಾರ್ಯಾರು ವಿರೋಧ ಮಾಡಿದ್ರಲ್ಲ ಅವ್ರನ್ನೆಲ್ಲರನ್ನೂ ಕೂಡ ಅವರೆಲ್ಲರ ಜೊತೆಗೂ ಕೂಡ ಸಭೆಯನ್ನ ಮಾಡಿರುವಂಥದ್ದು, ಸಭೆಯಲ್ಲಿ ಒಗ್ಗಟ್ಟು ಪ್ರದರ್ಶನವನ್ನು ಮಾಡಿರುವಂಥದ್ದು. ಅದ್ರ ಜೊತೆಗೇನೆ ನಮ್ಮಲ್ಲಿ ಯಾವುದೇ ಒಡಕಿಲ್ಲ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎನ್ನುವಂತಹ ಸಂದೇಶ ರವಾನೆ ಮಾಡುವ ಕೆಲಸವನ್ನು ಕೂಡ ಸ್ಥಳೀಯ ನಾಯಕರು ಮಾಡಿರುವಂಥದ್ದು. ಈ ಸಭೆಯಲ್ಲಿ ಶಾಸಕ ಅಭಯ್ ಪಾಟೀಲ್, ಈರಣ್ಣ ಕಡಾಡಿ, ಮಹಾಂತೇಶ್ ಕವಟಗಿಮಠ್, MB Jirli ಸೇರಿದಂತೆ ಅನಿಲ್ ಬೆನಕೆ, ಹೀಗೆ ಎಲ್ಲ belagavi lok sabha ಕ್ಷೇತ್ರ ಎಲ್ಲ ನಾಯಕರು ಇದ್ದರು. ಈಗ ಇವತ್ತು rally ಬಳಿಕ ಮತ್ತೆ BSY ಅವರು ಕಾರ್ಯಕರ್ತರ ಸಭೆಯನ್ನು ಮಾಡಲಿದ್ದಾರೆ.
okay
jagadish shettar ಅವರ ಜೊತೆಗೆ ಕೂಡಿಸಿಕೊಂಡು ಸಭೆಯನ್ನ ಮಾಡಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಎನ್ನುವ ಸಂದೇಶವನ್ನು ರವಾನಿಸುವ ಕೆಲಸವನ್ನ BS ಯಡಿಯೂರಪ್ಪನವರು ಮಾಡಲಿದ್ದಾರೆ.
yes, thank you so much.
BS ಯಡಿಯೂರಪ್ಪನವರು ಕರೆದ ನಿನ್ನೆ ಸಭೆಗೆ ಎಲ್ಲರೂ ಬಂದಿದ್ದಾರೆ. ಆದರೆ ಚುನಾವಣೆಯಲ್ಲಿ BS Yediyurappa ಎಲ್ಲರೂ ಬಂದಿದ್ದಾರೆ. jagadish shettar ಅವರ ಬೆನ್ನಿಗೆ ಎಲ್ಲ ನಾಯಕರು ನಿಲ್ತಾರಾ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು.
Right, thank you so much Anil ತಮ್ಮೆಲ್ಲ ಮಾಹಿತಿಗೆ.
Veena.
ಒಟ್ಟಾರೆ ಬಂಡಾಯ ಶಮನದ ಪ್ರಯತ್ನ ಅಂತೂ ಆಗಿದೆ. ಇವತ್ತಿನ ಶಕ್ತಿ ಪ್ರದರ್ಶನದಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಇನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.